ಯಾಳು ಬರಕ್ ಹೋಲ್ರಪ್ಪ, ಇವನ್ ಆರ್ಸ್ಬೇಕಾಗಿತ್ತು. ಇವತ್ತ ಬಂದ ಇಲ್ಲ ಯಾರು. ನಾನ ಒಟ್ಟು ದುಡ್ಡು ಹಾಕಿ ಬಿಡ್ತಾನೆ ತಡಿಪತ್ತ. ಕೂಲಿ ಆಳು ಬರಕ್ ಹೋಲ್ರಪ್ಪ, ನಾನ ದುಂಡು ಮಾಡಿ ಇಡ್ಬೇಕಾತ್ ನೋಡ್.
ನಮಸ್ಕಾರ ರೀ ಪಾಟೀಲ್ರು.
ಯಾಕಲೇ ನನ್ನ ಹೊಡಿತೀರಿ ಅಂತೀಯಲ್ಲೇ?
ಪಾಟೀಲ್ರು ಅಂದಪ್ಪ, ಏನ ಕೇಳಲ್ಲ ಏನಿಲ್ಲ. ನಮಸ್ಕಾರ ಅಂದ್ರಿ ನಮಸ್ಕಾರ ಹೊಡಿತಾನೆ ಅಲ್ಲ.
ಏನ್ಲೇ ಅಲ್ಲೇ ತಡಿ ಅಂತ ಹೇಳ್ತೀಯ?
ನಾನ್ ನಮಸ್ಕಾರ ಅಂದ್ರ ಏನೋ ಒಂದ್ ಅಂತ ಅನ್ನಲ್ಲಪ್ಪ ಮರ ಇವ.
ಲೇ ಅಲ್ಲೇ ಏನೋ ಗುಣ್ಗುಡಕತ್ತಿಯಲ್ಲ, ನನ್ನ ಹೊಲಕ್ಕ ಬಂದ್ ನನಗ ಬೇಕತ್ತೀಯ?
ಇವ ಪಾಟೀಲ್ ನಾ ನೋಡ್ರಿ ಕೆಲ್ಸಕ್ ಬಂದಾನಿ, ಇವ್ ನೋಡ್ರಿ ಏನ ಅಂತಾನ. ಆದ್ರ ಮುಂದ್ ಹೋಗಿ ಮಾತಾಡ. ಈ ಕಿವುಡ್ರ ಪಾಟೀಲ್ರ ಜೊತೆ ಮಾತಾಡೋ ಬಾಳ ಕಷ್ಟ ಅಲ್ರಿ ಪಾಟೀಲ್ರ. ಮೈ ಮೇಲೆ ಬರ್ತೀರಲ್ರಿ. ನಾ ನೋಡ್ರಿ ನಿಮ್ ಹೊಲ್ದಾಗ ಕೆಲ್ಸಕ್ ಕೇಳಕ್ ಬಂದಾನಿ.
ಆ ನನ್ನ ಹೊಲಕ್ ಕೆಲ್ಸಕ್ಕೆ ಕರೆಯಕ್ ಬಂದೀಯ?
ಪಾಟೀಲ ಕಿವುಡ, ನಿಮ್ ಹೊಲ್ದಾಗ ಕೆಲ್ಸ ಐತಿ ಅಂತ ಬಂದನ್ರಿ ಕೆಲ್ಸ.
ಲೇ ನನಗೇನ್ ಕಿವಿ ಕೇಳಲ್ಲ ಅಂತ ಮಾಡಿ ಅಲ್ಲಿ? ಏನ ನನ್ನ ಹೊಲನ ಕರೀ ತಗೊಳಕ್ ಬಂದೀಯ?
ಅವನ ಹಾಡ ಈ ಕಿವುಡ್ರ ಜೊತೆ ಮಾತಾಡಕ್ ಆಗಲ್ಲಪ್ಪ. ನಾವೇನಾರ ಅಂದ್ರ ತಾವೇನಾರ ಅಂತ ಏನ್ ತಲೆ ಹೊಡ್ಕೋಬೇಕು. ನಾ ಕೆಲ್ಸ ಕೇಳಾಕ್ ಬಂದಾನೆ, ನಾನು ಹೊಲ ತಗಂತ ಇವನ್ ಹೊಲ ಯಾತಿ ತಗೊಳಕ್ ಹೋಗ್ಲಿ ಏನ್ ತಾನ ತೋ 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 ಬೇಡಪ್ಪ ಕಿವುಡ್ರು.
ಲೇ ನಾನ ಮೂರು ಖರೀದಿ ತಗೊಂಡಂಗದಾನಲೇ.
ಆ ಒಂದಂದ್ರ ಈ ಒಂದ್ ಅಂತಾನ, ಮೂರು ತಗಂತಾನ. ಏನ್ ತಗಂತದ್ದಾನೆ ಮೊದ್ಲ ಕಿವಿ ಕೇಳಲ್ಲ, ಮೂರು ತಗಂತಾನಂತ ತಗಂತದ್ದಾನಪ್ಪ ಇವ ಮೂರು. ಮತ್ತ ಇದ್ದದ್ದು ಎಲ್ಲಿ ಹೋಗ್ಯಾವ ಯಾರಿಗ್ ಗೊತ್ತಿಲ್ಲ.
ಲೇ ನನಗೇನು ಕಿವಿ ಕೇಳಲ್ಲ ಅಂತ ಮಾಡಿದ್ದೆ, ಎಲ್ಲ ಬರೋಬ್ಬರಿನ ಕೇಳ್ತಾವ.
ಚಲೋ ಸವಾಸಕ್ ಬಂದಪ್ಪ, ಎಲ್ಲಿ ಬೀಳ್ಬೋದತ್ತ ಈ ಕಿವುಡ್ರ ಜೊತೆ ಬಿದ್ದದ್ದು ಚಲೋ ಆತ. ನಾನ್ ಏನಾರ ಅಂದ್ರ ಇವ ಅಂತ, ನಾನ್ ನೋಡ್ರಿ ಹೊಲ ಕೆಲ್ಸಕ್ ಕೇಳಾಕ್ ಬಂದಾನಿ, ಇವ ನೋಡ್ರಿ ಹೊಲ ಖರೀದಿ ತಗೊಳಕ್ ಬಂದಿ ನಾ ಯಾಕೆ ಕೊಡ್ಲಿ ಅಂತ. ನೀ ಕೆಪ್ಪರ ಜೊತೆಗೆ ಏನ್ ಮಾತಾಡ್ಬೇಕು ಏನ?
ಲೇ ತಮ್ಮ, ಯಾಕ ಒಬ್ಬವನು ಮಾತಾಡಕತ್ ಬಿಟ್ಟಿಯಲ್ಲೇ?
ಕರ್ಮಪ್ಪ ಅವನು ಒಬ್ಬನ
ಏನ್ರ ಸಮಸ್ಯೆ ಐತೆ?
ಮಾತಾಡಕತ್ತಾನೆ ಅಂತ ಗಂಟ್ಲ ಒಣಗ ಮಠ ಒದರಾಕತ್ತಾನೆ, ಒಬ್ಬನ ಮಾತಾಡಕತ್ತಾನೆ ಅಂತ ಏನ್ ಮಾಡ್ಬೇಕು ಗೌಡ್ರ? ನಿಮ್ ಹೊಲ್ದಾಗ ಕೆಲ್ಸ ಐತಿ ಅಂದಿದ್ರಲ್ಲ, ಕೆಲ್ಸಕ್ ಬಂದ ಕೆಲ್ಸ ಐತೆ.
ಕೆಲ್ಸ ಕೇಳಕ್ ಬಂದೀಯ?
ಏಯಪ್ಪ ಈಗ ಬಂದಪ್ಪ ದಾರಿಗೆ. ಶಿವ ಶಿವ.
ಬಾಳಪ್ಪ, ನಾನು ಆಳ್ ಹುಡ್ಕಾಕಂತ ಬಂದಿದ್ದೆ, ಯಾರು ಬಂದದ್ದಿಲ್ಲ. ಬಂದದ್ ಚಲೋ ಆತ, ಸ್ವಲ್ಪ ಕೆಲಸ ಮಾಡ ನಡಿಪ ಇಬ್ಲಾರ್ ಸೇರಿ.
ಏ ಬರ್ರಿ ಅಪ್ಪ, ಯಪ್ಪ ಪುಣ್ಯಾತ್ಮರ ಬರ್ರಿ.
ಬಾ ಬಾ,
ಈಗರ ಕಿವಿ ಕೇಳ್ತಲ್ಲ ಸಾಕ್, ಬರ್ರಿ ಬರ್ರಿ. ಏನ್ ಕೆಲ್ಸ ಮಾಡಕ್ ಕೇಳ್ರಿ.
ಆ ಪೈಪ್ ಗೀಪ್ ಸ್ವಲ್ಪ ದುಂಡ್ ಹಾಕೊಂಡ್ ನಡಿಪ. ಒಟ್ಟು ದುಂಡ್ ಹಾಕ್ಬೇಕು ಅವನ್ನ. ಹ್ಞೂ ಏ ತಮ್ಮ, ಹೋರಿ ಅಲ್ಲಿ ಗಾಡಿ ಬ್ಯಾಗ್ನಾಗ ನೀರಿನ ಬಾಟ್ಲಿ ತುಂಬಿಟ್ಟಲ್ಲಿ,
ಹ್ಞೂನ್ರಿ
ಅಲ್ಲಿ ತಗೊಂಬಾ, ನೀರ್ ಕುಡಿದು ಕೆಲಸ ಮಾಡೋಣಂತ.
ಸರಿ ತಗೋರಿ. ಕುಡಿಯಾಕರಿ ಅಲ್ರಿ ತಗೊಂಬರ್ತಂತ.
ಹ್ಞೂನ್ರಿ.
ಧರ್ಮದಾಗ ದೊಡ್ಡ ಧರ್ಮ ಅಂದ್ರ ನಮ್ಮಂತ ಕುಡುಕರ ಧರ್ಮ ನೋಡ್ರಿ. ಕುಡಿಲಿದ್ದಕ್ಕಿಂತ ಮುಂಚೆ ಐತಲ್ರಿ, 10 ರೂಪಾಯಿ ಸಾಲ್ಟೇಜ್ ಆದ್ರ ಅಣ್ಣ ಎಕ್ಸ್ಕ್ಯೂಸ್ ಮೀ 10 ರೂಪಾಯಿ ಪ್ಲೀಸ್ ಅಂತ. ನಾವು ಕುಡಿದು ಬಿಟ್ವಿ ಅಂದ್ರ ನಮ್ಮಂತ ದೊಡ್ಡರ ಯಾರಿಲ್ಲ, 10 ಜನಕ್ಕೆ ಅಲ್ಲೇ ಸೆಟ್ ಮಾಡಿ ಕೊಡಿಸಿ ಬಿಡ್ತಾರೆ. ಕುಡುಕರ ಧರ್ಮ ಅಂದ್ರ ಅಂತ ಧರ್ಮ ರೀ ನಮ್ದು. ಅವನವನ ಕೈಯ ಹೋಗಲ್ದಲ್ಲ ಮರ ಇದು. ಸೈಡ್ಸು ಊಟಕ್ಕ ಅಂದ್ರ ಒಳಕ ಹೋಗಲ್ಲ ನೋಡ್ರಿ, ಲೈನ್ ಸಿಗೋದಿಲ್ಲ. ನಮ್ಮ ಬಾಯಿ ಎಲ್ಲೈತೆ ಅಂತ ಅದ ಎಣ್ಣೆ ಬಾಟ್ಲಿ ಆದ್ರ ಸಲೀಸಾಗಿ ಬಾಯಿಗೆ ಹೋಗತ್ ನೋಡ್ರಿ, ಖಾಲಿ ಆಗ ಮಟನು. ನಾವು ನೋಡಿದ್ರ ದೇಶದ್ದು ಚಿಂತೆ ಮಾಡ್ತಾವ್ರಿ, ನಮ್ಮಿಂತ್ರನ ದೇಶಕ್ಕೆ ಪ್ರಾಫಿಟ್ ಐತಿ. ನಾವು ಕುಡ್ದು ದೇಶ ಉದ್ಧಾರ ಮಾಡ್ಬೇಕಂತ ನಾವು ಮಾಡೇವ್ರಿ. ಆದ್ರೂ ಅವನವನು ನಾವು ಮನೆಗೆ ಹೆಜ್ಜೆ ಇಡೋದು ಒಂದಾತಾಡ ರೀ. ಏನು ಇಂಗ್ಲೀಷ್ನ್ಯಾಗ ಬೈತಾರೋ ಕನ್ನಡದಾಗ ಬೈತಾರೋ ಒಟ್ಟ ಗೊತ್ತಾಗೋದಿಲ್ಲ ನೋಡ್ರಿ. ನಾವು ನಿಷೇಧಾಗ ಇರ್ತಾವಲ್ರಿ, ಸಂಗೀತ ಹೆಂಗ ಊದಿದ್ರು ಅಂತಂದು ಗೊತ್ತಾಗಲ್ಲ, ಏನೂ ಇಲ್ಲ ನೋಡ್ರಿ ನಮಗೆ. ಮನೆಯಾಗ ಹೆಂಡ್ರು ಬೈತಾರ್ರಿ, ಮಕ್ಕಳು ಬೈತಾರ್ರಿ. ನಾವು ನಮ್ಮ ಚಿಂತೆಯೊಳಗ ಎಲ್ಲ ಜನರಿಗೆ ತಿಳಿಸಿ ಹೇಳೋದ್ರೊಳಗ ನಾ ಡಾಬಾಕ್ ಹೋಗೋದ ಮರ್ತಾನಿ. ಡಾಬಾಕ ರೋಡು ಏನು ಹಿಂಗೈತು ಹಿಂಗೈತು ಹಿಂಗೈತೋ ಗೊತ್ತಿಲ್ಲ. ಅಂದ್ರೂ ನಮಗೊಂದು ಕುಡ್ದರಿಗೆ ಸಿಕ್ಸ್ ಸೆನ್ಸ್ ಇರ್ತೈತ್ರಿ. ಕುಡುಕ್ರ ಅಂದ್ರೆ ಏನ್ ಆಗರಲ್ಲ, ನಮಗ್ ಗೊತ್ತಾಕತ್ರಿ. ಇದ ರೋಡ್ನ್ಯಾಗ ಹೋಕನ್ರಿ, ಸೀದಾ ಡಾಬಾಕ ಹೋಕನ್. ಡಾಬಾ ಡಾಬಾ
Sorry ass DJ.
ನಮ್ಮ ಡಾಬಾ ಬಂತು.
ನಮ್ಮ ಡಾಬಾದ ಮುಂದೆ ಗಾಡಿ ಯಾಕ ಬಾರಿ ನಿಂತಾವಲ್ಲ ಮಾರಾಯ ಇಲ್ಲಿ. ಹಲೋ, ನಮ್ಮ ಡಾಬಾದ ಹತ್ರ ಗಾಡಿ ಯಾಕ ಭಾಳ ನಿಂತಾವು? ಎಣ್ಣೆ ಪ್ಲೀಸ್.
ಅವನ ಕರ್ಮಪ್ಪ, ಇವತ್ತು ಯಾವನ ಮಕ ನೋಡ್ಯ ನೋಡು. ಹೊಲ್ದಾಗ ಕೆಲ್ಸ ಐತೇನ್ರಿ ಪಾಟೀಲ್ರ ಅಂದ್ರ ನಾನು ಹೊಲ ತಗೊಳಕ್ ಬಂದೆ ಅಂತ. ನೀವು ನೋಡಿದ್ರ ಡಾಬಾನ ಇದು, ಎಣ್ಣೆ ಹಾಕ್ರಿ ಅಂತಮ್ಮ. ನಾನು ಏ ಪ್ಲೀಸ್ ಅಂತ. ಇಲ್ಲೇ ತಮ್ಮ, ಇದು ಹೊಲ, ಡಾಬಾ ಅಲ್ಲ.
ಅಣ್ಣಾರ, ಇದು ಡಾಬಾ ಅಲ್ರಿ.
ಹೇಳಪ್ಪ. ಅಲ್ಲಪ್ಪ.
ಇದು ಡಾಬಾ ಅಲ್ಲ ಅಂದ್ರ ಅಲ್ಲಿ ಯಾಕ ಬಹಳ ಜನ ನಿಂತಾರ?
ಲೇ ಓ ಪಾಟೀಲ್ರ ಅದಾರ್ಲೇ, ಪಾಟೀಲ್ರು ಹೊಲದ ಓನರ್ ಅದ, ಡಾಬಾ ಅಲ್ಲಿದ.
ಇಲ್ಲೇ ನಿಂತವ್ರಿ. ಏಯ್,
ಇವ್ ಯಾರಲ್ಲಿ ವಾ?
ನನಗೆ ಡಾಬಾ ಇಲ್ಲಿಲ್ಲ ಅಂತ ಹೇಳ್ತಾನ. ಕೈಯಾಗ ಬಾಟ್ಲಿ ಹಿಡ್ದಾನ ಮಗ ಇವ. ಅವ ಡಾಬಾಕ ಹೋಗ್ಯಾನ್ರಿ ಅವ. ನಾ ಈಗ ಡಾಬಾಕ ಹೋಗಾನ, ಅಲ್ಲೇ ಐತಿ ಡಾಬಾ.
ಅವ್ ನೀರ್ ತರಕ್ ಹೋದ, ಮತ್ತಾಗ ಹೋದ. ಈಗಿನ ಆಳ ಕೆಲಸ ಮಾಡವಲ್ರಿ, ಬರೀ ಅಡ್ಡಾಡದ ಮಾಡ್ತಾವ್ರಿ. ಆ ಬಾ ಬಾ, ಅಲ್ಲೊಬ್ಬ ಯಾವನ ಅಡಿಗಾಡಿಗೆಂತ ಬರಾಕತ್ತೇನಲ್ಪ.
ಡಾಬಾದೋನಾರ್ ಇಲ್ಲೇ ನಿಂತಾರಲ್ಲಪ್ಪ ಮಾರಾಯ. ನಾ ಮೋಸ್ಗಾರ್ರಿ ಡಾಬಾದ ಓನರ್ಗೆ.
ನೀವ್ ಯಾವ ಅಲ್ಲಿವ? ಅವ ನೋಡಿದ್ರ ಅವನು ಹೊಡಿತೇನೆ ನಿನ್ನ ಅಂತಾನ, ನೀನು ನನ್ನ ಹೊಡಿತೀನಿ ಅಂತೀಯಲ್ಲ.
ನಾ ಯಾಕ ನಿಮ್ಮ ನೋಡಿಲ್ರಿ? ನೀವು ಡಾಬಾದ ಓನರು, ಅನ್ನ ಪ್ರಭುಗಳು. ನಿಮ್ಮನ್ನ ಮುಟ್ಟಲ್ಲ ಮುಟ್ಟಲ್ಲ.
ಲೇ, ಕುಡೋದು ಬಂದು ಏನೇನಾರ ಮಾತಾಡ್ತೀಯಲ್ಲ ಲೇ. ಏ
ಚಿಕನ್ ಕಬಾಬ್ ಪ್ಲೀಸ್ ಒನ್.
ಚಿಕ್ಕಮ್ಮನ್ನ ಕೇಳ್ತೇನ್ಲೇ?
ಚಿಕನ್ ಕೇಳಿದ್ರೆ ಡಾಬಾದಾಗ ಹೊಡಿತಾರಲ್ಲಪ್ಪ. ಚಿಕನ್ನು ಇಲ್ಲ, 90 ಎಗ್ ರೈಸ್ ಪ್ಲೀಸ್ ನೋ.
ಇವ್ ಯಾರೋ ಮರ ಮುಟ್ ಮುಟ್ಟೋದ್ರಾಗ ಬಿದ್ದಲ್ಲೋ ಮರ. ನನ್ನ ಕಿವಿ ನೋಡಿದ್ರ ಕರೆಕ್ಟ್ ಕೇಳ್ತಾವ. ಅದು ಪಾಟೀಲ್ ನನ್ನಂತಿಲ್ಲ ಬಂದ್ ಚಿಕ್ಕಮ್ಮನ್ ಕೇಳ್ತಾನ್ರಿ ಅವ. ಚಿಕ್ಕಮ್ಮನ್ನ ಮುಟ್ಟತ್ತಿಗೆ ಬಿದ್ದ. ಏನಿಲ್ಲ ಹೇಳಲೇ ತಮ್ಮ, ಚಿಕ್ಕಮ್ಮ ಇಲ್ಲ ಮನಿಗೆ ಹೋಗೋಣ ಅಂತ ಹೇಳ. ಹೇಳಿ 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 ಅಪ್ಪ, ಏನ್ ಲೇ ಮರ ಇವ ಮುಟ್ಟತ್ತಿಗೆ ಬಿದ್ದ.
ಪಾಟೀಲ್ರ, ಯಪ್ಪ ಪಾಟೀಲ್ರ,
ಲೇ ಎಷ್ಟತ್ತಲೇ ಅದ ನೀರ್ ತರಕ್ ಹೋಗದೆ?
ಪಾಟೀಲ್ರ, ಇವನ್ನ ಯಾಕೆ ಹೊಡಿದ್ರಿ ಇವನ್ನ? ಏನಿದ್ರಿ ನೀವು ಪಾಪ ಅವನ್ನ ಒಳ್ಳೆ ಹುಡುಗನ್ನ ಹೊಡೆದು ಬಿಟ್ಟಿರಲ್ಲ. ತಗೋರಿ ನೀರ್ ತಗೋರಿ, ನೀರಾರ ಕುಡೀರಿ, ಹಾಕ್ ಬರಿಲ್ಲ ಅವನಿಗೆ.
ಲೇ ಅವ ನಮ್ ಚಿಕ್ಕಮ್ಮನ್ನ ಕೇಳಿದಿಲ್ಲ ಅವ.
ಅವ ನಿಮ್ಮ ಚಿಕ್ಕಮ್ಮನ್ ಕೇಳಿಲ್ರಿ, ಅವ ಏನ್ ಮಾಡ್ತಾನ ನಿಮ್ ಚಿಕ್ಕಮ್ಮನ್ನ ಚಿಕನ್ ಕೇಳ್ದ, ಅಲ್ಲಿ ಸಿಕ್ಕದ್ದ ಡಾಬಾ ಕೊಂಟನಿ ಚಿಕನ್ ಪ್ಲೀಸ್ ಅಂದ. ಚಿಕ್ಕಮ್ಮ ಅಲ್ಲ ಚಿಕನ್ನು.
ಹೋ ಹೌದಾ?
ನೀರ್ ಹಾಕಿ ಎಬ್ಬಿಸ್ಬೇಕು ನೋಡ್ರಿ, ಇಲ್ಲ ಅಂದ್ರೆ ನಿಮ್ ಜಬದ್ರ ಕಂಪ್ಲೇಂಟ್.
ಏ ಚಿಕನ್ನ ಕೊಡ್ತೇನೆ ಹೇಳು ಕಂದ, ಒಂದ್ 19 ಕೊಡ್ತೇನೆ ಹೇಳು ಕಂದ, ಒಂದ್.
ಹೊಗ್ಗ ಅವನು ಅವನು ಪಾಟೀಲ್ರ, ನೀವು ಹೊಡೆದು ಹೊಡ್ತಕ್ಕ ನನ್ನ ಎಣ್ಣೆನೂ ಹಿಡಿದು ಹೋತು ಎಲ್ಲ ಆತ. ಚಿಕನ್ನು ಎಣ್ಣೆ ಕೊಡ್ತೀರೇ? ಅಯ್ಯಪ್ಪ.